ಎನರ್ಜಿ ಸ್ಪೋರ್ಟ್ಸ್ bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ ಎನರ್ಜಿ ಸ್ಪೋರ್ಟ್ಸ್ bethamangala, ರೆಡ್ಡಿ ಕಾಂಪ್ಲೆಕ್ಸ್, ಅಶ್ವಿನಿ ಕಲ್ಯಾಣ ಮಂಟಪ ಪಕ್ಕ, ಬಸ್ ನಿಲ್ದಾಣ, bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ ಏಳು ಏಳು ಒಂಬತ್ತು ಐದು ಎಂಟು ಸೊನ್ನೆ ಆರು ಒಂಬತ್ತು ಸೊನ್ನೆ ನಾಲ್ಕು.
ಮೊನ್ನೆ ಪಂಚಾಯತ್ ಅವರು ನೀಲಿ ಬಣ್ಸು ಕೇಸರಿ ಬಣ್ಸು ಜಗಳ ಇಟ್ಬಿಟ್ರು, ಇವರೇ ಇಟ್ಟಿದ್ದು ಜಗಳ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನಿಗೆ ಪರಮ
ನಮ್ಮ ನಮ್ಮಲ್ಲೇ ನಾವೇ ಎಲ್ಲ ನಾನು ಮಾತಾಡೋಕೆ ಅವಕಾಶ ಕೊಡಿ.
ಹನುಮ ಜಯಂತಿಯನ್ನು ಆಚರಣೆ ಮಾಡ್ತೀವಿ, ಬುದ್ಧ ಜಯಂತಿ
ಆಮೇಲೆ ಮಾತಾಡಿ, ನೀವು ಮಾತಾಡಿ. ನೀವು ಮಾತಾಡಿ.
ಇಪ್ಪತ್ತೊಂದನೇ ತಾರೀಕು ಆಗೋ ಪ್ರೋಗ್ರಾಮ್ ನೋಡ್ರಿ.
ಅಂಬೇಡ್ಕರ್ ಜಯಂತಿಯನ್ನು ಬುದ್ಧನ ಆಚರಣೆ ಮಾಡ್ತೀವಿ.
ಇಲ್ಲ.
ಜಗಳ ಯಾರು ಮಾಡ್ತಾ ಇಲ್ಲ.
ಇಪ್ಪತ್ತೊಂದನೇ ತಾರೀಕು ಪ್ರೋಗ್ರಾಮ್ ಮಾತ್ರ ಮಾತಾಡಿ, ಬೇರೆಲ್ಲ
ಕೆಂಪೇಗೌಡ ಜಯ- ಜಯಂತಿ ಮಾಡಿದ್ವಿ ನಾವು, ಅದು ರಥ ಅರ್ಥ ಬಂದಿತ್ತಿಲ್ಲ. ಆವತ್ತು ನಾವೆಲ್ಲ ಮಾಡಿದಿಲ್ಲ, ಇವತ್ತು ಮಾಡೋಣ ಬಿಡಿ, ಎಲ್ಲ ಸೇರಿ ಮಾಡೋಣ ಬಿಡಿ.
ದಲಿತ ಸಂಘಟನೆಗಳಿಂದ ನಿಮ್ಮಿಂದ ಏನು ಅಂತ ನಿರೀಕ್ಷಿಸ್ತೀರಿ ಅಂತ ಅವ್ರ ಪ್ರಶ್ನೆ. ನಮ್ಮ ನಿರೀಕ್ಷೆ ನಿಮ್ಮ ಅಕೌಂಟಲ್ಲಿ ಅಕೌಂಟಲ್ಲಿ ಡ್ರಾ ಮಾಡಿ ಕಾರ್ಯಕ್ರಮ.
ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯಲ್ಲಿ ಆಯೋಜಿಸಲು ಸಮಿತಿಗಳನ್ನು ರಚನೆ ಮಾಡಿ ಅದರಂತೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಮುಳಬಾಗಿಲು ತಾಲೂಕು, ಕೋಲಾರ ತಾಲೂಕು ಮತ್ತು ಮಾಲೂರು ತಾಲೂಕು ಮುಗಿಸ್ಕೊಂಡು ಬಂಗಾರಪೇಟೆ ತಾಲೂಕು ಮುಗಿಸ್ಕೊಂಡು ನಾಳೆ ಇಪ್ಪ ಹತ್ತೊಂಬತ್ತನೇ ತಾರೀಕು ನಮ್ಮ ಕೆ ಜಿ ಎಫ್ ತಾಲೂಕಿಗೆ ಆಗಮಿಸ್ತಾ ಇದೆ. ಆ ಒಂದು ಜಾಥಾ ಕಾರ್ಯಕ್ರಮವನ್ನು ಮತ್ತು ಸಂವಿಧಾನದ ಜಾಗೃತಿ ಜಾಥಾ ಏನು ವಾಹನ ಬರ್ತಾ ಇದೆ, ಅದರಲ್ಲಿ ಏನು ನಮ್ಮ ಮಹಾನಾಯಕರಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಟಿಪ್ಪಣಿ ಇರ್ಬೋದು, ಸಂವಿಧಾನದ ಬಗ್ಗೆ ಕಾರ್ಯಕ್ರಮಗಳಿರ್ಬೋದು, ಸಂವಿಧಾನದ ಬಗ್ಗೆ ಹಾಡುಗಾರಿಕೆಯನ್ನು ಆಡ್ತಕ್ಕಂಥ ಮೂಲಕ ಸಾರ್ವಜನಿಕರಲ್ಲಿ ಈ ಒಂದು ಸಂವಿಧಾನದ ಘನತೆಯನ್ನು ತಿಳಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ bethamangala ಗ್ರಾಮ ಪಂಚಾಯಿತಿಗೆ ಇಪ್ಪತ್ತೊಂದನೇ ತಾರೀಕು ಬೆಳಗಿನ ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಬಾರ್ಡರ್ಗೆ ಬರುತ್ತೆ ಸರ್. ಕಮ್ಮಸಂದ್ರ ನೈಟ್ ಹಾಲ್ಟ್ ಇರುತ್ತೆ ಅಲ್ಲಿ. ಅಲ್ಲಿಂದ ನಮ್ಮ ಬೆಳಿಗ್ಗೆ ನಮಗೆ ಮೇ ಬಿ ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ನಮ್ಮ ಬಾರ್ಡ್ರ್ವರೆಗೂ ಅವರೇ ಅಲ್ಲಿನ ಪಿ ಡಿ ಒ ಅವರು ಹ್ಯಾಂಡ್ ಓವರ್ ಇರುತ್ತೆ, ಅವ್ರು ಕರ್ಕೊಂಡು ಬಂದು ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ನಾವು ಅಲ್ಲಿಂದ ಕರ್ಕೊಂಡು ಬಂದು ನಮ್ಮ ಸರ್ಕಲ್ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಏನಿದೆ, ಅಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಅಲ್ಲಿ ನಮ್ಮ ಊರನ್ನೆಲ್ಲ ಊರಿನ ಹಬ್ಬದ ರೀತಿ ವಾತಾವರಣ ಸೃಷ್ಟಿ ಮಾಡಿಕೊಂಡು ಮತ್ತೆ ಅದನ್ನು ನಾವು ಟೀಗೊಲ್ಲಹಳ್ಳಿಗೆ ಅಂದರೆ ನಮ್ಮ ಗ್ರಾಮ ಪಂಚಾಯಿತಿಯ ಬಾರ್ಡ್ರ್ವರೆಗೂ ನಾವು ಅದನ್ನು ಕರ್ಕೊಂಡೋಗಿ ಅಲ್ಲಿನ ಪಂಚಾಯಿತಿ ಪಿ ಡಿ ಅವರಿಗೆ ನಾವು ಅದನ್ನು ಒಂದು ಜಾಗೃತಿ ರಥವನ್ನು ಹಸ್ತಾಂತರ ಮಾಡಬೇಕಾಗಿದೆ. ಇದು ಈ ರೀತಿಯಾಗಿ ಈ ಒಂದು ಜಾಗೃತಿ ಕಾರ್ಯಕ್ರಮನ ನಡೆಸ್ತಕ್ಕಂಥ ರೀತಿ ಅಂತ ಹೇಳ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಆದೇಶನ ಮಾಡಿದ್ದಾರೆ. ಅದರಂತೆ ನೋಟಿಫಿಕೇಷನಲ್ಲಿ ಫಸ್ಟ್ ನೋಟಿಫಿಕೇಷನ್ ಮಾಡಿದಾಗ bethamangala ಗ್ರಾಮ ಕೈ ಬಿಟ್ಟಿತ್ತು. ಕೈ ಬಿಟ್ಟಿತ್ತು ಅಂತ ಹೇಳಿದ್ರೆ ಅದು ಬೈ ಚಾನ್ಸ್ ಏನೋ ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ ಮತ್ತೆ ಅದಕ್ಕೆ ರೀ ಸರ್ಕ್ಯುಲರ್ ಮಾಡಿದ್ದಾರೆ. ಅದಕ್ಕೆ ಮತ್ತು ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಬಂಗಾರಪೇಟೆಯಿಂದ. ಸೊ ಅದರಂತೆ ನಮಗೆ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಮ್ಮ ಗ್ರಾಮ ಪಂಚಾಯತಿಗೆ ನಮಗೆ ಬರುತ್ತೆ. ಸೊ ಈ ಒಂದು ಜಾಥಾ ಕಾರ್ಯಕ್ರಮನ ನಾವು ಯಾವ ರೀತಿ ಹಮ್ಮಿಕೋಬೇಕು, ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪೂರ್ವಭಾವಿ ಸಭೆಯನ್ನು, ಪೂರ್ವಭಾವಿ ಸಭೆ ಅಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಒಂದು ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮತ್ತು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲರನ್ನೂ ಪರಿಗಣನೆಗೆ ತಗೊಂಡು ಈ ಒಂದು ಕಾರ್ಯಕ್ರಮನ ಮಾಡಬೇಕಾಗಿದೆ ಅಂತ ಹೇಳ್ಬಿಟ್ಟು ನಾವು ಪಂಚಾಯತ್ನಲ್ಲಿ ಅಧ್ಯಕ್ಷರು ಮತ್ತು ನಾವು ತೀರ್ಮಾನ ತಗೊಂಡು ಈ ದಿವಸ ನಾವು ಪೂರ್ವಭಾವಿ ಸಭೆಯನ್ನು ನಡೆಸಿ ನಮ್ಮ ಇವರು ಏನು ಹೇಳ್ತಾರೆ, ಯಾರು ಸಮುದಾಯದವರು ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಮತ್ತು ಗ್ರಾಮ ಪಂಚಾಯತಿ ಇವೆಲ್ಲರ ಸಹಕಾರದೊಂದಿಗೆ ಮತ್ತು ಸಹಯೋಗದೊಂದಿಗೆ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
మీటింగ్లో ఉన్నాను, మీటింగ్లో ఉన్నాను, మీటింగ్లో ఉన్నాను సార్.
ಹೆಂಗ್ ಮಾಡೋಣ, ಏನ್ ಮಾಡೋಣ, ಏನ್ ಪ್ರೋಗ್ರಾಮ್ ಮಾಡಬೇಕು, ಸರ್ಕಾರಿ ಪ್ರೋಗ್ರಾಮ್ ಏನಿರುತ್ತೆ, ನಾವೇನ್ ಮಾಡಬೇಕು,
ಈಗ ಸರ್ಕಾರಿ ನಿಮ್ಗೆ ಏನೇನು ಮಾಡ್ಬೇಕಂತ, ನಿಮಗೆ ಸರ್ಕಾರಿ ಯಾವ ಗೈಡ್ಲೈನ್ಸ್ ಕೊಟ್ಟಿದೆ ಅದೇಳಿ ಫಸ್ಟ್, ನಾವೇ
ನಮ್ಮ ಸಲಹೆ ಸೂಚನೆಗಳು.
ಒಂದು ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ ಸರ್ಕಾರಿ ಆದೇಶ ಇದೆ. ಸೊ ಅದರಂತೆ ಈಗ ಬೇರೆ ಗ್ರಾಮ ಪಂಚಾಯತಿಗಳನ್ನು ನಾನು ನೋಡಿದ್ದನ್ನ, ನಾನು ಪಂಚಾಯತಿ ಗ್ರಾಮ ಪಂಚಾಯತಿ ಬಾರ್ಡರ್ಗೆ ರಥ ಬರುತ್ತೆ. ರಥ ಬಂದಾಗ ರಥನ ನಾವು ನಮ್ಮ ಗ್ರಾಮ ಪಂಚಾಯತಿಗೆ ಬರ್ಮಾಡ್ಕೊಳ್ಬೇಕು. ಬರ್ಮಾಡ್ಕೊಳ್ಳೋವಾಗ ನಾವು ಎಲ್ಲ ಅಲ್ಲಿ ಹಾಜರಿರ್ಬೇಕು. ಸಮುದಾಯದವರು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ನಮ್ಮ ಲಿಮಿಟ್ಸಲ್ಲಿ ಬರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳೇನಿದ್ದಾರೆ ಅವರು ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಗೌರವಯುತವಾಗಿ ಕರ್ಕೊಂಡು ಬರ್ಬೇಕು. ಎಲ್ಲಿಂದ? ಬಾರ್ಡರಿಂದ. ಈಗ ನಾವು ಕಾರ್ಯಕ್ರಮ ಎಲ್ಲಿ ಆಯೋಜನೆ ಮಾಡ್ಕೋಬೇಕು ಅನ್ನೋದು ಇವಾಗ ನಾವು ಚರ್ಚೆ ಮಾಡಬೇಕು. ನಾನು ಅಂದ್ಕೊಂಡಿರೋದನ್ನು ಹೇಳ್ಬಿಡ್ತೀನಿ, ನಿಮ್ಮ ಸು ಮಾರ್ಗದರ್ಶನ ಸಲಹೆಗಳನ್ನು ನಾನು ತಗೊಳ್ತೀನಿ. ನಾವೇನಂತ ನಾನು ಏನಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಕೆಲವು ಕಡೆಗಳೆಲ್ಲನೂ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ಮಾಡಿದ್ದಾರೆ. ನಮ್ಮಲ್ಲಿ ಸ್ಥಳಾವಕಾಶದ ಅಭಾವ ಇರೋದ್ರಿಂದ, ಕೊರತೆ ಇರೋದ್ರಿಂದ ನಮ್ಮ ಬಾಬಾ ಸಾಹೇಬರ ಪುತ್ಥಳಿ ಏನಿದೆ, ಪುತ್ಥಳಿ ಮುಂಭಾಗದಲ್ಲಿ ಮಾಡಿದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋದು ನಮಗೂ ನಿಮಗೂ ಎಲ್ರಿಗೂ ಗೊತ್ತಿದೆ. ಹಿಂದ್ಗಡೆ ನನ್ನ ಅನಿಸಿಕೆ ನಾನು ಹೇಳ್ತಾ ಇರೋದು, ಆಟೋ ಸ್ಟ್ಯಾಂಡ್ ನಮ್ದು ಹಳೆ ಪಂಚಾಯತಿ ಬಿಲ್ಡಿಂಗ್ನ ಕೆಡವಿದ್ದೀವಿ, ಜಾಗ ಇದೆ ಅಲ್ಲಿ, ಅಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಮಾಡ್ಕೊಳ್ಳೋಣ ಅಂತ.
ಪಂಚಾಯತಿ ಕಟ್ಟಡ.
ಸ್ಟೇಜ್ ಪ್ರೋಗ್ರಾಮಲ್ಲಿ ಅಲ್ಲಿಂದ ಕಲಾ ತಂಡಗಳೇನು ಬರ್ತದೆ, ನಮ್ಮಲ್ಲಿ ಯಾರು ಇದ್ದಾರೆ ಎಲ್ಲರೂ ಸೇರಿಕೊಂಡು ಸ್ಟೇಜ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು. ಸ್ಟೇಜ್ ಕಾರ್ಯಕ್ರಮ ಆಯೋಗಕ್ಕೆ ಮಾಡೋಕ್ಕೆ ಮೊದಲು ನಮ್ಮ ಬಾಬಾ ಸಾಹೇಬರವರ ಪುತ್ಥಳಿಗೆ ಏನಾದರೂ ಒಂದು ಅಲಂಕಾರ ಮಾಡಬೇಕು. ಅವತ್ತು ಹಿಂದಿನ ದಿವಸ ರಾತ್ರಿ ಸೀರಿಯಲ್ ಸೆಟ್ ಹಾಕಬೇಕು. ನಮ್ಮ ಆಫೀಸ್ಗೂ ಹಾಕ್ತೇವೆ, ಮಾಮೂಲಿ ಎರಡೂ ಕಡೆನೂ ಸೀರಿಯಲ್ ಸೆಟ್ಗಳು ಹಾಕ್ತೀವಿ. ಅಲ್ಲಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ಮಾಲಾರ್ಪಣೆಯೊಂದಿಗೆ ಮತ್ತೆ ಕಾರ್ಯಕ್ರಮ ಪ್ರಾರಂಭ ಆದಾಗ ಈ ಮೆರವಣಿಗೆ ನಾವು ನೀವುಗಳು ಏನು ತೀರ್ಮಾನ ಮಾಡ್ತೀವಿ, ಯಾವುದಾದ್ರೂ ಒಂದು ಸ್ಟ್ರೀಟು ಇಲ್ಲ ಯಾವ ಕಡೆ ಹೋಗಬೇಕು ಅನ್ನೋದನ್ನ ಈಗ ತೀರ್ಮಾನ ಮಾಡಿಕೊಂಡು ಆ ಒಂದು ಸ್ಥಳದಲ್ಲಿ ರಥಗಳನ್ನು ಜಾತ್ರೆ ಜಾಥಾ ಮಾಡಿಕೊಂಡು ನಮ್ಮ ಬಾರ್ಡ್ರಲ್ಲಿ ನಮ್ಮ ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಬೇಕಾಗಿದೆ. ಇದು ಬೇರೆ ಕಡೆ ಬೇರೆ ಗ್ರಾಮ ಪಂಚಾಯತಿ.
ಜನ ಬಸ್ ಸ್ಟ್ಯಾಂಡಲ್ಲಿ ನೇಮಕ ಮಾಡಿದ್ವಿ. ಈಗ ಯಾವಾಗಲೂ ಕೂಡ ಅಂಬೇಡ್ಕರ್ ಜಯಂತಿ ಮಾಡುವಾಗ ಅದ್ರ ಪಕ್ಕದಲ್ಲಿ ಸ್ಟೇಜು ಪೆಂಡಲನ್ನು ನಿರ್ವಹಣೆ ಮಾಡ್ತೀವಿ, ಒನ್ ವೇ ಮಾಡ್ತೀವಿ ರಸ್ತೆಯನ್ನು. ಅದೇ ಥರನೇ ಈಗಲೂ ಕೂಡ ಅಲ್ಲೇ ಮಾಡಿದ್ರೆ ಒಂದು ಅನುಕೂಲ ಇರ್ತದೆ ಅಂತಕ್ಕಂಥ ಒಂದು ವ್ಯವಸ್ಥೆ. ನಾವು ಅಂಬೇಡ್ಕರ್ ಜಯಂತಿ ಯಾವ ಥರ ಮಾಡ್ತೀವಿ, ಒಂದು ಸೈಡು ಇವಾಗ ಜಾತ್ರೆಗೂ ಕೂಡ ಇವಾಗ ಅಲ್ಲೇ ಪೆಂಡಲ್ ಹಾಕ್ತೀವಿ, ಜಾತ್ರೆ ಮುಗಿಯೋವರೆಗೂ ಒಂದೇ ಇರ್ತದೆ. ಅದೇ ಥರ ಅಲ್ಲೇ ಹಾಕಿದ್ರೆ ಅದು ಅಂಬೇಡ್ಕರ್ ಇದಕ್ಕೆ ಹಿಂದಕ್ಕೆ ಹೋದಾಗ ಸ್ವಲ್ಪ ಇದು ವ್ಯವಸ್ಥೆ ಸರಿ ಬರಲ್ಲ. ಅದಕ್ಕೆ ಆ ಸೈಡಲ್ಲಿ ಹಾಕುವಂತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರು ಒನ್ ವೇ ಮೊದಲಿಂದ ಏನು ಹೋಗ್ತಾ ಇದೆ ಅದ್ರ ಪ್ರಕಾರ ನಿರ್ವಹಣೆ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಒಂದೇದು ವ್ಯವಸ್ಥೆಯಲ್ಲಿ ಏನು ಕಳಶಗಳು ತಗೊಂಡು ಹೋಗಿ ಅಲ್ಲಿಂದ ನಾವು ಬರ್ಮಾಡ್ಕೊಂತೀವೋ ನಮ್ಮಿದ್ರಿಂದ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಳ್ಳಕ್ಕಿಯನ್ನು ನಾವೊಂದು ನಿರ್ವಹಣೆ ಮಾಡ್ಕೋಬೇಕು. ಅಲ್ಲಿಂದ ಬರ್ತಕ್ಕಂಥ ಒಂದು ವ್ಯವಸ್ಥೆಗೆ ಅದ್ರ ಜೊತೆಯಲ್ಲಿ ನಮ್ಮದು ಅಂತಕ್ಕಂಥ ನಮ್ಮ bethamangala ನಮ್ಮ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಒಂದು ಪಲ್ಲಕ್ಕಿಯನ್ನು ಅಲ್ಲಿ ನಿರ್ವಹಣೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ನಾವು ಬಂದು ಪ್ರಮುಖ ಬೀದಿಗಳಲ್ಲಿ ಏನು ಇವಾಗ ಪಲ್ಲಕ್ಕಿ ನಡೀತದೆ ನಮ್ಮ bethamangalaದಲ್ಲಿ ಸುಮಾರು ನೂರಾರು ವರ್ಷಗಳಿಂದ ಎಲ್ಲೆಲ್ಲಿ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಹೋಗ್ತದೋ ಅದೇ ತರಹ ನಾವು ಕೂಡ ಇವತ್ತು ಎಲ್ಲಿ ಪ್ರಾರಂಭ ಮಾಡ್ತೀವೋ ಅಲ್ಲಿಂದ ಪ್ರಾರಂಭ ಮಾಡಿಕೊಂಡು ಕೊನೆಗೆ ಈಗ ಮುಂದೆ ಹೋಗ್ತಕ್ಕಂಥ ರಸಬೀದಿಯಲ್ಲಿ ನಡ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆನ ನಾವು ಈ ಸಂದರ್ಭದಲ್ಲಿ ತಿಳಿಸೋಕ್ಕೆ ನಮ್ಮ ಆದೇಶ ಅಲ್ಲ ಇದು, ನಮ್ಮ ಏನಿದೆ.
ರಥಬೀದಿ ರಥಬೀದಿ.
ಮೊನ್ನೆ.
ಫ್ಲಾಗ್ಸ್ ಎಲ್ಲ ಕಟ್ಟಬೇಕು. ಅದ್ರ ಕ ಬಂಡಲ್ಸ್ ನೀಲಿ ಪಾವತಿ ಏನಿದೆ ಎಲ್ಲ ಕೂಡ ನ್ಯೂಟನ್ವರೆಗೂ ನಾವು ಅಲ್ಲಿಂದ ಮಾಡ ಆಚರಣೆ ಮಾಡಬೇಕು. ಮತ್ತು ಅಲ್ಲಿ ಡ್ರೋನ್ ಕುಳಿತಾ ಇರಬೇಕು, ತಮಟೆಗಳು ಕೂಡ ಬರಬೇಕಾಗಿರುತ್ತೆ. ಯಾಕಂದರೆ ಇಲ್ಲಾಂದ್ರೆ ಒಂದು ಪಲ್ಲಕ್ಕಿ ಬಂದಾಗ ಅವ್ರಿಗೆ ಇದು ಕೂಡ ಇರೋದಿಲ್ಲ. ಅದ್ರ ಪರವಾಗಿ ಕೂಡ ಇನ್ನು ಈ ಥರ ಮಾಡಬೇಕು. ಯಾಕಂದರೆ ಎಲ್ಲ ತಾಲೂಕು ಹಾಂ ಅದೇ ರಥನ ಪಲ್ಲಕ್ಕಿಯನ್ನು ಬೇಕಾಗಿಲ್ಲ. ನಾವು ನೆಕ್ಸ್ಟ್ ಎರಡು ಮಾಡೋಕ್ಕೋದ್ರೆ ನಮ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ನಾನು ನನ್ನ ಉದ್ದೇಶ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಜಿಲ್ಲಾ ಮಟ್ಟದಲ್ಲಿ ಅದೇ ಯಾತ್ರೆ ಬರೋವಾಗ ಮತ್ತೆ ನಾವು ಇನ್ನೊಂದು ಪಲ್ಲಕ್ಕಿ ಮಾಡುವಾಗ ಅಲ್ಲಿ ಜನ ಏನು ಬಂದು ಡೈವರ್ಟ್ ಆಗ್ತಾರೆ. ನಾವು ಏನು ಒಂದೇ ಪಲ್ಲಕ್ಕಿಯಿಂದ ಬೇಕಾದ್ರೆ ರೌಂಡ್ ಓಡಿಸೋಣ ನಾವು ಸಿಟಿ ಎಲ್ಲ.
ಕೆಲಸ ಕೊಟ್ಬಿಟ್ಟೈತೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಸಂವಿಧಾನದ ಬಗ್ಗೆ ತುಂಬಾ ಜನರಿಗೆ ಅರಿವಿಲ್ಲ, ಸಂವಿಧಾನ ಬಗ್ಗೆ ತಿಳ್ಕೊಳ್ಳುವಲ್ಲಿ ಜಾಸ್ತಿ ಜನ ವಿಫಲರಾಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಜಾಥಾ ಕಾರ್ಯಕ್ರಮ ಬರುತ್ತಲ್ವಾ, ಆ ಜಾಥಾ ಕಾರ್ಯಕ್ರಮಕ್ಕೆ bethamangala ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ಶಾಲಾ ಕಾಲೇಜುಗಳು ಸಹ ಕಟ್ಟುನಿಟ್ಟಾಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗುತ್ತೆ. ಜೊತೆಗೆ ಸರ್ಕಾರಿ ಅಧಿಕಾರಿಗಳು ಸಹ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂವಿಧಾನ ಜಾಥಾ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡುವಂತ ಕೆಲಸ ನಾವೆಲ್ಲರೂ ಸಹ ಮಾಡಬೇಕು. ಆ ಕಾರ್ಯಕ್ರಮಕ್ಕೆ ಯಾರು ಸರ್ಕಾರಿ ಅಧಿಕಾರಿಗಳು ಬರೋದಿಲ್ಲ, ಅವರ ವಿರುದ್ಧ ಪೊಲೀಸ್ ಇದು ಅಧಿಕಾರಿಗಳು ಕೂಡಲೇ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಅಂಬೇಡ್ಕರ್ ಜಯಂತಿ ಬಂದಾಗ ಅಂಬೇಡ್ಕರ್ ಜಯಂತಿಗೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾರೆ. ಯಾಕಂದ್ರೆ ಕೆಲವರು ಬರೋದೇ ಇಲ್ಲ, ರಜೆ ಹಾಕೊಂಡು ಮನೆಯಲ್ಲಿರ್ತಾರೆ. ಇಂಥದ್ದು ಸಹ ಇದ ಇದಕ್ಕೆ ನಾವೆಲ್ಲರೂ ಸಹ ಇದಕ್ಕೆ ಸಂವಿಧಾನಕ್ಕೆ ಜಾಥಕ್ಕೆ ನಾವೆಲ್ಲರೂ ಸಹ ಬೆಂಬಲ ಕೊಡಬೇಕು. ಸಂವಿಧಾನದ ಬಗ್ಗೆ ಎಲ್ಲ ಶಾಲಾ ಕಾಲೇಜುಗಳು ಸಹ ಸಂವಿಧಾನದ ಬಗ್ಗೆ ಪೀಠಿಕೆಯನ್ನು ಓದುವ ಮುಖಾಂತರ ಸಂವಿಧಾನ ಬಗ್ಗೆ ತಿಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಆ ಒಂದು ಕಾರ್ಯಕ್ರಮಕ್ಕೆ ಯಾರು ಅಧಿಕಾರಿಗಳು ಬರೋದಿಲ್ವೋ ಅಂತವ್ರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಂತ ಪೊಲೀಸ್ ಇಲಾಖೆಯಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ
ಕೂಡ ನಾನು ಜೈ ಭೀಮ್ ವಂದನೆಗಳು ತಿಳಿಸ್ತಾ, ಮೊದಲಿಗೆ ನಾವು ಸಭೆ ಪ್ರಾರಂಭ ಮಾಡಬೇಕಾದ್ರೆ ದೇವರಾಜಣ್ಣವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಅಂತ ಹೇಳಿದ್ರು. ತದನಂತರ ರಮೇಶ್ ಅಣ್ಣವರು ಮಾತಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಹತ್ರ ಯಾವುದೇ ಪೋಸ್ಟರ್ಗಳನ್ನ ಅಂಟಿಸ್ಬೇಡಿ ಇದೆಯಾ ಅಂತ. ನಮ್ಮಲ್ಲಿ ಏನಾಗ್ತಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನನ್ನನ್ನ ವಿಗ್ರಹಗಳು ಫೋಟೋಗಳಿಗಿಂತ ಹೆಚ್ಚಾಗಿ ಪುಸ್ತಕಗಳಲ್ಲಿ ನೋಡಿ ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಅದನ್ನ ನಾವು ಯಾವಾಗ ಪುಸ್ತಕಗಳಲ್ಲಿ ಬಾಬಾ ಸಾಹೇಬ್ರನ್ನ ಯಾವತ್ತು ನಾವು ನೋಡಲ್ವೋ ಅವತ್ತು ನಮ್ಮಲ್ಲಿ ಇಂಥ ಗೊಂದಲಗಳು ಬರುತ್ತೆ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಬರೀ ಫೋಟೋಸ್ನಲ್ಲಿ ಪುತ್ಥಳಿಗಳನ್ನ ನೋಡೋದನ್ನ ಬಿಟ್ಟು ಪುಸ್ತಕಗಳಲ್ಲಿ ನೋಡಬೇಕು. ಇವತ್ತು ಅದೇ ಪುಸ್ತಕನೇ ಯಾವ ವ್ಯಕ್ತಿನ ಈ ದೇಶದಲ್ಲಿ, ಯಾವ ಧರ್ಮ ಈ ದೇಶದಲ್ಲಿ ನೀನು ಒಬ್ಬ ಕೀಳು ಜಾತಿಯವನು ಓದಬಾರ್ದು ಅಂತ ಸ್ಕೂಲಿಂದ ಆಚೆ ಇಟ್ಟು ಶೋಷಣೆ ಮಾಡಿದ್ರೆ ಅದೇ ವ್ಯಕ್ತಿ ಬರೆದಂತ ಒಂದು ಪುಸ್ತಕ ಈ ದೇಶವನ್ನು ಇವತ್ತು ಆಳ್ತಾ ಇದೆ. ಅದೇ ಈ ದೇಶದ ಸಂವಿಧಾನ. ಅಂತ ಒಂದು ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಂತ ನಮ್ಮ ಜನ ಸರ್ಕಾರ ಏನಿದೆ, ಕರ್ನಾಟಕ ಸರ್ಕಾರಕ್ಕೆ ನಾವು ಮೊದಲಿಗೆ ಎಲ್ಲ ದಲಿತ ಪರ ಸಂಘಟನೆಗಳಿಂದ ಹಾಗೂ ಈ ಪೂರ್ವ ಸಭೆ ಹಮ್ಮಿಕೊಂಡಂತಹ ನಮ್ಮ ಪಂಚಾಯತಿಯವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಮುಖ್ಯವಾಗಿ ನಾವು ಕಾರ್ಯಕ್ರಮನ ಯಾವ ರೀತಿ ಆಯೋಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತೀವಿ. ಮೊದಲಿಗೆ ನನ್ನ ಅನಿಸಿಕೆ ಏನಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೋಧಿಸತ್ವ ಅಂದ್ರೆ ಬೌದ್ಧ ಧರ್ಮದ ಒಬ್ಬ, ಬೌದ್ಧ ಧರ್ಮನ ಮತ್ತೆ ಸ್ಥಾಪನೆ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿಯವರು. ಆದ್ರಿಂದ ಅವರ ಏನು ಸಂವಿಧಾನ ಜಾಥಾ ರಥ ಬರುತ್ತೆ ಅವತ್ತು ಇಡೀ bethamangalaದಲ್ಲಿ ಈಗಾಗಲೇ ಎಲ್ಲ ರಸ್ತೆಗಳಲ್ಲೂ ಮತ್ತೆ ಇಲ್ಲಿ ಕರೆಂಟ್ ಪೋಲ್ಗಳೆಲ್ಲ ಎಲ್ಲ ಕೂಡ ಕೇಸರಿ ಬಂಟಿಂಗ್ಸ್ನ ಕಟ್ಟಿರೋಂಥದ್ದು, ಕೇಸರಿ ಫ್ಲಾಗ್ಸ್ನ ಕಟ್ಟಿರೋಂಥದ್ದು ಇದೆ. ಅದನ್ನೆಲ್ಲ ಕೂಡ ತೆರವುಗೊಳಿಸಿ ನೀಲಿ ಬಂಟಿಂಗ್ಸ್ನ ಕಟ್ಟಬೇಕನ್ನೋದು ಒಂದು ಮೊದಲನೇ ನನ್ನ ಅನಿಸಿಕೆ. ಯಾವುದೇ ಕಾರಣಕ್ಕೂ ಕೂಡ ರಥ ಸಂಚಾರ ಮಾಡುವಂಥ ರಸ್ತೆಗಳೇನಿದೆ ಅದರಲ್ಲೆಲ್ಲ ಆ ರಸ್ತೆಗಳೆಲ್ಲ ಕೂಡ ನೀಲಿಮಯವಾಗಿರಬೇಕು. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಳಿ ಏನು ಪುಷ್ಪಾಲಂಕಾರ ಮಾಡ್ತಾರೆ, ಅದ್ರ ಜೊತೆಗೆ ಅವರು ಬೋಧಿಸತ್ವ ಆಗಿರೋದ್ರಿಂದ ಧಮ್ಮದ ಫ್ಲಾಗ್ಸ್ ಅಂತ ಬರುತ್ತೆ, ಬೌದ್ಧ ಧರ್ಮದ ಫ್ಲಾಗ್ಸ್, ಧಮ್ಮ ಫ್ಲಾಗ್ಸ್ ಅಂತ ಕರಿತೀವಿ. ಅಂಥದನ್ನ ಸುತ್ತಲೂ ಕೂಡ ಅಳವಡಿಸ್ಬೇಕು. ಮತ್ತೆ ಮಕ್ಕಳಿಗೆ ವಿಶೇಷವಾಗಿ ಏನು ಕಾ ಶಾಲಾ ಹೈಸ್ಕೂಲ್ ಮಕ್ಕಳನ್ನ, ಕಾಲೇಜ್ ಮಕ್ಕಳನ್ನ, ಕಾಲೇಜುಗಳು ಕೂಡ ಇದೆ, ಪ್ರೈವೇಟ್ ಕಾಲೇಜವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಬೇಕಂತ ನಾನು ಅನಿಸಿಕೆ. ಅದ್ರ ಜೊತೆಗೆ ಎಲ್ರಿಗೂ ಕೂಡ, ವಿದ್ಯಾರ್ಥಿಗಳೆಲ್ರಿಗೂ ಕೂಡ ಸಂವಿಧಾನ ಪೀಠಿಕೆಯನ್ನು ಬೋಧನೆ ಮಾಡುವಂಥ ಕೆಲಸ ಆಗಬೇಕು. ಯಾಕಂತಂದ್ರೆ ರಾಜ್ಯ ಸರ್ಕಾರನೇ ಒಂದು ಸುತ್ತೋಲೆನ ಆದೇಶನ ಹೊರಡಿಸಿದೆ. ಪ್ರತಿ ಶಾಲೆಗಳಲ್ಲೂ ಕೂಡ ಏನು ರಾಷ್ಟ್ರಗೀತೆ ಬೆಳಿಗ್ಗೆ ನಾವು ಇದು ರಾಷ್ಟ್ರಗೀತೆ ಪ್ರಾರ್ಥನೆ ಮಾಡ್ತೀವಿ, ಅದೇ ರೀತಿ ಸಂವಿಧಾನ ಪೀಠಿಕೆಯನ್ನು ಕೂಡ ತಿಳಿಸ್ಬೇಕು ಮಕ್ಕಳಿಗೆ ಅನ್ನೋದು ಒಂದು ಸುತ್ತೋಲೆ ಇದೆ. ಆದರೂ ಕೂಡ ಯಾವ ಶಾಲೆಗಳಲ್ಲೂ ಸಂವಿಧಾನ ಪೀಠಿಕೆಯನ್ನ ಹೇಳಿಸ್ತಾ ಇಲ್ಲ. ಎಲ್ಲ ಶಾಲೆಗಳಲ್ಲೂ ಇತ್ತೀಚೆಗೆ ಅಂತೂ ಒಂದು ಯಾವ ರೀತಿ ಇದೆ ಅಂತಂದ್ರೆ, ಪಾಠಶಾಲೆಗಳೆಲ್ಲ ಇವತ್ತು ಧರ್ಮ ಧಾರ್ಮಿಕ ಕೇಂದ್ರಗಳಾಗ್ಬ ಆಗ್ಬಿಟ್ಟಿದೆ. ಯಾಕಂತಂದ್ರೆ ಶಾಲೆಗಳಲ್ಲಿ ಇವತ್ತಿನ ದಿನಗಳಲ್ಲಿ ಪ್ರಾರ್ಥನೆ ಗೀತೆಗಳು ಮತ್ತೆ ಈ ಕ್ರಿಸ್ ಕ್ರಿಶ್ಚಿಯನ್ ಸಂಬಂಧಪಟ್ಟಿರೋ ಶಾಲೆಗಳಿಗೆ ಹೋದ್ರೆ ಕ್ರಿಸ್ಮಸ್ ಯೇಸು ಬಗ್ಗೆ ಪ್ರಾರ್ಥನೆಗಳು ಮಾಡಿಸ್ತಾರೆ. ಉಳಿದಂತೆ ಬೇರೆ ಒಂದು ಮನುವಾದಿಗಳು ಇರುವಂತಹ ಸ್ಕೂಲುಗಳಲ್ಲಿ ಸುಪ್ರಭಾತಗಳು ಇಂಥದನ್ನ ಹೇಳಿಸ್ತಾರೆ. ಇದು ಇದನ್ನೆಲ್ಲ ಕೂಡ ಕಡಿವಾಣ ಆಗ್ಬೇಕು. ಅದಕ್ಕಾಗಿ ಏನು ಸಂವಿಧಾನ ಜಾಥಾ ರಥ ಇದೆ ಅವತ್ತು ಎಲ್ಲಾ ಶಾಲಾ ಮಕ್ಕಳ ಕೈಯಲ್ಲಿ ಒಂದೇ ಅಟ್ ಎ ಟೈಮ್ ಎಲ್ಲ ಸ್ಕೂಲ್ ಮಕ್ಕಳ ಕೈಯಲ್ಲೂ ಏನು ವೇದಿಕೆ ಕಾರ್ಯಕ್ರಮ ಇತ್ತು ಅದ್ರ ಮುಂದ್ಗಡೆ ಸಂವಿಧಾನ ಪೀಠಿಕೆಯನ್ನ ಓದಿಸುವ ಮುಖಾಂತರ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕನ್ನೋದು ಒಂದು ವಿಚಾರ. ಆಮೇಲೆ ರಮೇಶ್ ಅಣ್ಣಯ್ಯವರು ಹೇಳ್ದಂಗೆ ಜಾಥಾ ಏನು ಸಂವಿಧಾನ ರಥ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ಇರುತ್ತೆ, ಅಂತ ಸಂದರ್ಭದಲ್ಲಿ ಆ ವೇದಿಕೆ ಮೇಲೆ ಕಂಟಿನ್ಯೂಸ್ ಆಗಿ ಕ್ರಾಂತಿ ಗೀತೆಗಳ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳನ್ನ ಹಾಗೂ ಸಂವಿಧಾನದ ಆಶಯ ಸಿದ್ಧಾಂತಗಳನ್ನ ತಿಳಿಸುವಂತ ಅಂತ ಕಾರ್ಯಕ್ರಮ ಒಂದು ಮಾಡ್ತಾ ಇರಬೇಕಂತ ತಿಳ್ಸೋಕೆ ಇಷ್ಟಪಡ್ತೀನಿ. ಅದರಂತೆ ನಮ್ಮ bethamangala ಹೋಬಳಿಯಲ್ಲಿ ಎಷ್ಟೆಲ್ಲ ಪಂಚಾಯತಿಗೆ ಸಂಬಂಧಪಟ್ಟಂಗೆ bethamangalaದಲ್ಲಿ ಹಲವಾರು ಸರ್ಕಾರಿ ಕಚೇರಿಗಳಿದೆ. ಎಲ್ಲ ಸರ್ಕಾರಿ ಕಚೇರಿಗಳ ಅಧಿಕಾರಿಗಳು, ನೌಕರರು ಮತ್ತೆ ಸರ್ಕಾರಿ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಕೂಡ ಕಾರ್ಯಕ್ರಮಕ್ಕೆ ಕರೆಸ್ಬೇಕಂತ ಹೇಳ್ತೀವಿ. ಅದ್ರ ಜೊತೆಗೆ ಆ ವಿಚಾರವಂತರು ವಿಚಾರವಂತರು ಚಿಂತಕ
ಎಲ್ಲ ಬೇಕಾಗಿಲ್ಲ, ನಾವೆಲ್ಲ ಅಂತಂದ್ರು, ನಾವೆಲ್ಲ ಇದು ಮಾಡಿದ್ವಿ. ಮೊನ್ನೆ ಪಂಚಾಯತ್ ಅವರು ನೀಲಿ ಬಣ್ಸು ಕೇಸರಿ ಬಣ್ಸು ಜಗಳ ಇಟ್ಬಿಟ್ರು, ಇವರೇ ಇಟ್ಟಿದ್ದು ಜಗಳ.
ಏ ಉಂಡಪ್ಪ ಒಂದ್ ಸೆಕೆಂಡ್
ನಾನು ಮಾತಾಡುವಾಗ ಮಾತಾಡ್ಬಾರ್ದು. ಇರೋಣ ಒಂದ್ ನಿಮಿಷ, ಡೈವರ್ಟ್ ಮಾಡ್ಬೇಡ ನೀನು, ಡೈವರ್ಟ್ ಮಾಡ್ಬೇಡ ನೀನು, ಡೈವರ್ಟ್ ಯಾಕೆ ಮಾಡ್ತೀನಿ ನೀನು?
ದಯವಿಟ್ಟು ದಯವಿಟ್ಟು ಒಂದ್ ಸೆಕೆಂಡ್ ಅಣ್ಣ ಹೇಳಿ, ಆಮೇಲೆ
ನಮ್ದು ನಮ್ದು ಇವಾಗ ನಿಮ್ದು ಏನೋ ತಪ್ಪಿಲ್ಲ, ನಮ್ದು ಏನು ತಪ್ಪಿಲ್ಲ, ಎಲ್ಲ ಸಹಕಾರ ಎಲ್ಲ ಮಾಡಿದ್ವಿ. ಮಾಡಿದ್ದೆ ಇವರು ಮಾಡಿದ್ದೆ.
ಏನ್ ಮಾಡಿದ್ರು ಅಣ್ಣ?
ಜಗಳ ಯಾಕೆ ಅಂತಂದ್ರೆ, ಹೌದು ನಾವು ಕೈಯಲ್ಲಿ ಮುಟ್ಟಿಲ್ಲ, ನೀವು ಇದ್ರು ವಿಡಿಯೋ ಎಲ್ಲ ಇದೆ ನೋಡ್ಬೇಕಾದ್ರೆ ಎಲ್ಲರೂ ಇದಾರ, ವೆಂಕಟೇಶ್ ಎಲ್ಲರೂ ಅವರೇ ತೆಗ್ದಿದ್ದು, ನಮ್ಮ ಮೇಲೆ ನಾವು ತೆಗ್ದಿದ್ರು ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರು.
ಹಾ ಹೇಳ್ರಣ್ಣ, ಹೇಳ್ರಣ್ಣ. ನೀವ್ ತೆಗ್ದಿಲ್ಲ, ನೀವ್ ತೆಗ್ದಿಲ್ಲ.
ಅಲ್ಲ ಒಂದು ಒಂದು ಹೌದಣ್ಣ, ಪಂಚಾಯತ್ ಒಂದು ಪಂಚಾಯತ್ ಅವತ್ತು ಬಂದು ಕ್ಲೀನ್ ಮಾಡಕ್ ಬಂದಿದ್ರು, ಅವತ್ತು ನಮ್ ಕೋಪ ಬಂತು.
ಅಲ್ಲ ಅಲ್ಲ ಅಣ್ಣ, ಅಣ್ಣ ಅಣ್ಣ ಒಂದ್ ಸೆಕೆಂಡ್ ದಯವಿಟ್ಟು. ಅಲ್ಲ ಒಂದ್ ಸೆಕೆಂಡ್
ಇರಪ್ಪ ಒಂದ್ ನಿಮಿಷ, ಇರಪ್ಪ ನೀನು, ಇರಪ್ಪ ಒಂದ್ ನಿಮಿಷ, ಆ ತರ ಯಾವ್ದು ಆಗ್ಬಾರ್ದು ಅಂತ ಒಂದ್ ನಿಮಿಷ, ಅವರೆಲ್ಲ ಅಣ್ಣ ತಮ್ಮಂದ್ರಾಗಿರ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಅಣ್ಣ, ಅಣ್ಣ ಒಂದ್ ಸೆಕೆಂಡ್ ಇರಣ್ಣ. ಅಣ್ಣ ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ ಅದಕ್ಕೆ ಇರಿ.
ಒಂದ್ ನಿಮಿಷ ಕಾರ್ತಿಕ್ ಅಣ್ಣ, ಒಂದೇ ಒಂದ್ ನಿಮಿಷ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅದನ್ನೇ ಮತ್ತೆ ಹೇಳ್ತಾರೆ, ಆ ತರ ಮತ್ತೆ ಆಗ್ಬಾರ್ದು. ಇವಾಗ ಶ್ರೀನಾಥ್ ಹೇಳ್ದಂಗೆ, ರಮೇಶನ್ ಹೇಳ್ದಂಗೆ, ನಮ್ಮ ದೇವರಾಜನ್ ಹೇಳ್ದಂಗೆ, ಅವ್ರು ಏನು ಅವ್ರ ವಿರುದ್ಧವಾಗಿ ಮಾಡಬಾರ್ದು ಅನ್ನೋದೇ ಹೇಳಿದ್, ಬೇರೆ ಅವ್ರು ಏನು ಹೇಳಿಲ್ಲ. ನೀವು ಸಹಕಾರ ಮಾಡ್ಬೇಕು ಅದಕ್ಕೆ, ಅರ್ಥ ಆಯ್ತಾ?
ನಮ್ಮ ಸಮಸ್ಯೆಗೆ ಏನಿದ್ರೆ ಬೇರೆ
ಬೇರೆ ಏನ್ ಮಾಡ್ಬೇಕು ನಾನು? ನಾನು ಬೌದ್ಧ ಧರ್ಮ ಇದೆಯಾ, ಜೈನ ಧರ್ಮ ಇದೆಯಾ, ಕ್ರಿಶ್ಚಿಯನ್ ಧರ್ಮ ಇದೆಯಾ? ನನ್ನ ಧರ್ಮ ನಾನು ಕಾಪಾಡ್ಕೊಂಡು ಹೋಗೋದು ನನ್ನ ಕರ್ತವ್ಯ.
ಇವಾಗ ಧರ್ಮದ ಬಗ್ಗೆ ಎಲ್ಲ ಆಯ್ತು, ಇವಾಗ
ಒಂದ್ ನಿಮಿಷ, ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ, ನಾನು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಸರ್ ಇರೇ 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 ಒಂದ್ ನಿಮಿಷ ನಾನು ಹೇಳ್ತೀನಿ.
ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವ್ರು ಕೊಟ್ಟಿರೋ ಭಿಕ್ಷೆನಲ್ಲಿ ಇವತ್ತು ನಾವು ಅನುದಾನ ಐದು ಲಕ್ಷ ತಗೊಂಡಿದ್ದೀವಿ.
ಆ ಇದು
ಅದು
ಆಯ್ತು ಬಿಡು ಶ್ರೀನಾಥ್, ಇವಾಗ ಪಾಲ್ ಪಾಲ್ ಆಯ್ತು ಬಿಡು ಪಾಲ್,
ಅವ್ರ ಗೌರವ ಕೊಡೋದು ನನ್ನ ಕರ್ತವ್ಯ, ನನ್ನ ಕೇಸರಿ ಹಾಕೋದು ನನ್ನ ಹಕ್ಕು. ನೀವು ನೀಲಿ ಹಾಕ್ತೀರಿ ನಿಮ್ಮ ಹಕ್ಕು, ಅದು ನಿಮ್ಮ ಇಷ್ಟ ಭಾವನೆಗಳು, ನಾನು ಕೇಳಲ್ಲ.
ಈಗ ಜಿ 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 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನಿಗೆ ಪರಮ ಭಕ್ತ.
ಆ ಬಾಬಾ ಸಾಹೇಬ್ ಸೇವೆ ಮಾಡಬೇಕು, ನಾವು ಸೇವೆ ಮಾಡೋಣ. ನಮ್ಮ ನಮ್ಮಲ್ಲೇ ನಾವೇ ಯಾಕೆಲ್ಲ ನಾನು ಮಾತಾಡೋಕೆ ಅವಕಾಶ ಕೊಡಿ, ಆಮೇಲೆ ನೀವು ಮಾತಾಡಿ ಪ್ಲೀಸ್.
ಹನುಮ
ನೀವು
ಆಯ್ತು
ಜಯಂತಿಯನ್ನು ರಾಮನ ಜಯಂತಿ
ಮಾತಾಡಿ ಸರ್, ನೀವು
ಬಿಡು ಇವಾಗ ಬಾಬಾ ಬಾಬಾ
ಆಚರಣೆ ಮಾಡ್ತೀವಿ, ಬುದ್ಧ ಜಯಂತಿ
ಮಾತಾಡಿ.
ಇಪ್ಪತ್ತೊಂದನೇ ತಾರೀಕು ಆಗೋ ಪ್ರೋಗ್ರಾಮ್
ಆಯ್ತು
ಅಂಬೇಡ್ಕರ್ ಜಯಂತಿ
ನೋಡ್ರಿ.
ಇವಾಗ
ಹದಿನೈದು ವರ್ಷದಿಂದ
ಬುದ್ಧನ ಆಚರಣೆ ಮಾಡ್ತೀವಿ.
ಅಲ್ಲ
ಸರ್
ಬಾಬು ಒಂದೆರಡು ನಿಮಿಷ ಬಾಬಾ.
ಶ್ರೀನಾಥ ಭಾಸ್ಕರ, ಇಪ್ಪತ್ತೊಂದನೇ
ವರ್ಷದಿಂದ
ಅಲ್ಲಪ್ಪ ಇದು ಬಾಬಾ
ತಾರೀಕು ಯಶಸ್ವಿಯಾಗಿ ಪ್ರೋಗ್ರಾಮ್ ಆಗೋದ್ ನೋಡ್ಕೊಳ್ರಿ ದಯವಿಟ್ಟು.
ಇವಾಗ ನೀವು ಮಾತಾಡಿದ ಆಯ್ತಲ್ಲ, ತಿರ್ಗಾ ಏನಕ್ಕೆ ಮಾತಾಡ್ತೀರಾ?
ಇಲ್ಲ, ನಾನು ಮಾತಾಡ್ತಾ ಇದ್ದೀನಲ್ಲ,
ನಿಮ್ದಾಯ್ತು ಕೂತ್ಕೊಳ್ರಿ ಒಂದ್ ನಿಮಿಷ.
ಮಾತಾಡ್ತಾ ಇದ್ದೀವಿ.
ಪ್ರೋಗ್ರಾಮ್ ಮಾತ್ರ ಮಾಡ್ತಾರೆ.
ನಾವು ಹೇಳಿದ್ದೇನೋ ಯಾವ ಹಬ್ಬ
ಒಂದ್ ನಿಮಿಷ ಕೇಳ್ತಿದ್ದೆ, ಪಂಚಾಯತಿ ಕೇಳ್ತಿದ್ದೆ.
ದಯವಿಟ್ಟು ಬೇರೆ ಟೈಮಲ್ಲಿ ಮಾತಾಡ್ರಿ. ಇಪ್ಪತ್ತೊಂದನೇ ತಾರೀಕು ಏನ್ ಪ್ರೋಗ್ರಾಮ್ ಇದೆ, ದಯವಿಟ್ಟು ಅದು ಯಶಸ್ಸಾಗಕ್ಕೆ ನೋಡ್ರಿ.
ಇವಾಗ ಹದಿನೈದು ವರ್ಷ ಏನು ನಾವು bethamangalaದಲ್ಲಿ ರಾಮನವಮಿ ಆಗಿರ್ಲಿ, ಅಂಬೇಡ್ಕರ್ ಜಯಂತಿ ಆಗಿರ್ಲಿ, ನಾವು ಹೋಗಿಲ್ಲ ಅಂತ ಹೌದಪ್ಪ, ನಮ್ಮ ಗೌರ್ಮೆಂಟ್ ಹೋಗ್ತೀವಿ ನಾವು ಮಾಡ್ತಾ ಇದ್ದೀವಿ. ಹದಿನೈದು ವರ್ಷ ನಾವು ಬಂಡಿಂಗ್ ಹಾಕೊಂಡ್ ಬರ್ತಾ ಇದೀವಿ. ಇದುವರೆಗೂ ಯಾರೇ ಆಗಿರ್ಲಿ, ನಮ್ಮ ದಲಿತ ಸೋದರರು ಯಾರೇ ಆಗಿರ್ಲಿ, ನಾನು ದಲಿತನೇ, ನಮ್ಗೆ ಕ್ವಶನ್ ಮಾಡಿಲ್ಲ. ನಾವು ಏನ್ ಮಾಡಿದ್ರೆ ಕೂಡ ಪರ್ಮಿಷನ್ ತಗೊಂಡೇ ಮಾಡ್ತೀವಿ. ಆ ಬಾಬಾ ಸಾಹೇಬ್ ಅಗೌರವ ಕೆಲಸ ಮಾಡೋದು, ಈ ಸ್ವಾಮಿ ಮೇಲೆ ಆಣೆ ಮಾಡ್ತಾ ಇದ್ರೆ ನಮ್ಗೆ ಉದ್ದೇಶ ಇಲ್ಲ. ಈ ಕೇಸರಿ ಬಟ್ಟೆ ಆಣೆ ಮಾಡೋ ನಮ್ಮ ಉದ್ದೇಶ ಇಲ್ಲ. ಅವರು ನಮ್ಮ ದೃಷ್ಟಿಯಲ್ಲಿ ಶ್ರೀರಾಮನೇ. ಅವ್ರು ಶ್ರೀರಾಮನ್ ಥರ ನಾವು ನೋಡ್ತೀವಿ. ನಿಮ್ಮ ಮನೇಲಿ ಫೋಟೋ ಇಟ್ಟಿಲ್ಲ, ನೀವು ನಮ್ಮ ಅವ್ರು ಎದೆ ಎದೆಯಲ್ಲಿದ್ದಾರೆ ಅವರು. ಆ ಗೌರವ ನೀವು ಉಳ್ಸ್ಕೊಂಡು ಹೋಗ್ಬೇಕು ನಾವೆಲ್ಲರೂ ಸೇರಿ. ಇದು ಕಟ್ಬೇಡಿ, ಈ ತೆಗ್ದ್ಬಿಡಿ ಅಂತ ಹೇಳಿದ್ರೆ ನಾವು ಪರ್ಮಿಷನ್ ತಗೊಂಡಿದ್ದೀವಿ, ನಾವು ಹೋಗಿದ್ದೀವಿ. ನಾವು ಕಿತ್ತು ಬಿಸಾಕ್ಬಿಟ್ರೆ ಹೋಮ್ ಗಳು ಯಾಕೆ ಸೃಷ್ಟಿ ಮಾಡ್ತಾರೆ?
ಯಾರು ಕಿತ್ತು ಬಿಸಾಕಿದ್ದು?
ಅಲ್ಲ, ಒಂದ್ ಭಾವನೆ.
ದಯವಿಟ್ಟು
ಎಲ್ರಿಗೂ ಸಮಾನತೆ ಕೊಟ್ಟಾದ್ಮೇಲೆ ಎಲ್ರಿಗೂ ಒಂದಿದ್ದೇ ಇರ್ತದೆ ಬಿಡಪ್ಪ.
ಪಂಚಾಯತಿ
ಪಾಲ್ಚಂದ್ರ, ಬೇರೆ ದಿನ ಮೀಟಿಂಗ್ పెడతారు సార్, ಅವ್ರು మాట్లాడతారు. మేమంతా ఇప్పుడు దేవుడు
ಈಗ ನಿಮ್ದು ಕಾರ್ಯಕ್ರಮ ಇರಿ, ನಿಮ್ ಕಾರ್ಯಕ್ರಮ ಆಯ್ತಲ್ಲ, ನಮ್ಮ ನಿಮ್ ಕಾರ್ಯಕ್ರಮ ನಾವು ಕಾರ್ಯಕ್ರಮ
ಇರಿ, ಇಪ್ಪತ್ತೊಂದನೇ ತಾರೀಕು ಮಾತ್ರ ಮಾತಾಡಿ.
ಅಂಬೇಡ್ಕರ್ ಅವರಿಗೆ ಕೆಲವು ಸಿದ್ಧಾಂತಗಳಿದ್ದಾವೆ, ನಿನಗೆ ಆ ಸಿದ್ಧಾಂತ ಗೊತ್ತಿಲ್ಲ.
ಅದು ನೀನು ನಾವು ಹೇಳ್ಬೇಡ.
ಅಂಬೇಡ್ಕರ್ ಅವರಿಗೆ.
ಸಂಘಟನೆ ಕಡೆಯಿಂದನೂ ಸಹಾಯ
ಒಂದ್ ನಿಮಿಷ
ಕೆಂಪೇಗೌಡ ಜಯ- ಜಯಂತಿ ಮಾಡಿದ್ವಿ ನಾವು, ಅದು ರಥ ಅರ್ಥ ಬಂದಿತ್ತಿಲ್ಲ, ಆವತ್ತು ನಾವೆಲ್ಲ ಮಾಡಿದಿಲ್ಲ, ಇವತ್ತು ಮಾಡೋಣ ಬಿಡಿ.
ಮಾಡ್ತೀವಿ, ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ. ಖಂಡಿತವಾಗ್ಲೂ ಮಾಡ್ತೀವಿ. ನಮ್ಗೆ ಏನ್ ಬಜೆಟ್ ಕೊಟ್ಟಿದ್ದಾರೆ ಅದಕ್ಕಿಂತ ಮೂರರಷ್ಟು ಬೇಕಾದ್ರೆ ಮಾಡ್ತೀವಿ.
ಇನ್ನೂ ಜಾಸ್ತಿ ಮಾಡೋಣ ಬಿಡ್ರಿ.
ಬಟ್ ಇವಾಗ ನಾನು ಸಿಂಪಲ್ ಆಗಿ ಒಂದು ಕೇಳ್ತೀನಿ, ಇವಾಗ ಅಂಬೇಡ್ಕರ್ ಹತ್ರ ಹೂವಿನ ಅಲಂಕಾರ ಮಾಡ್ಬೇಕು ಅಂದ್ರೆ ಕಡಿಮೆ ಅಂದ್ರೆ ಅದಕ್ಕೆ ಒಂದು ಅಂದಾಜು ಎಷ್ಟಾಗುತ್ತೆ ತಾವೇ ಹೇಳ್ರಿ, ಎಷ್ಟಲ್ಲಿ ಮಾಡಿಸ್ಬೇಕು?
ಅಲ್ಲಿ ಲೆಕ್ಕಗಳು ಹಾಕೊಂಡು ಮಾಡಕ್ಕಾಗಲ್ಲ ಅದಲ್ಲ.
ಅಣ್ಣ. ಲೆಕ್ಕ ಅಂತ ಅಂದಾಜು.
ನಾನು ಹೇಳ್ತಾ ಇರೋದು
ಪಂಚಾಯತಿ ಕಡೆಯಿಂದ ಕೊಡೋದು ಕೊಡ್ತೀವಿ, ವೈಯಕ್ತಿಕವಾಗಿ ಏನ್ ಮಾಡ್ಬೇಕಂದ್ರೂ ಮಾಡೋಣ, ಅಭ್ಯಂತರ ಇಲ್ಲ ಇದ್ರಲ್ಲಿ.
ನಾನು ಹೇಳ್ತಾ ಇರೋದು- ಹೇಳ್ತಾ ಇರೋದು ಅಂದಾಜು ಹಾಕೊಂಡು ಪಟ್ಟಿ ಹಾಕೊಂಡು ಕೆಲಸ ಮಾಡೋದಕ್ಕೆ ಆಗಲ್ಲ, ಆಗಲ್ಲ.
ಮಾಡೋದ್ರಲ್ಲಿ
ಏನು ಇವಾಗ ಅದಕ್ಕೆ
ಅಲ್ಲಣ್ಣ, ಆವಾಗ ಕಮ್ಮಿ ಆಯ್ತು ಅಂತೀರಲ್ಲ.
ಮಾಡೋದಪ್ಪ. ಈಗ
ಇಲ್ಲಿವರೆಗೂ ಮಾಡುತ್ತಾ ಬರ ಆಗುತ್ತಾ ಅಲ್ಲಿ ಅಲ್ಲಿವರೆಗೂ ಮಾಡಿ.
ನೋಡಪ್ಪ.
ನಮ್ಮ ಗ್ರಾಮ ಪಂಚಾಯತ್
ಗ್ರಾಮ ಪಂಚಾಯತ್ ಸದಸ್ಯರು, ದಲಿತ ಮುಖಂಡರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಎಲ್ಲ ಸಾರ್ವಜನಿಕರಿಗೂ ಸ್ವಾಗತ ಕೋರ್ತಾ, ಇವಾಗ ಎಲ್ಲ ಸಲಹೆ ಸೂಚನೆಗಳು ಕೊಟ್ಟಿದ್ದೀರಾ. ಎಲ್ಲ ತುಂಬ ಅನ್ಯೋನ್ಯವಾಗಿ ಅವರವರು ಇಚ್ಛೆ ಇಚ್ಛೆಯಿಂದ ಹೇಳಿರ್ತಾರೆ. ನಮ್ಮ ದೇವರಾಜನ್ ಹೇಳ್ದಂಗೆ ಜಾತಾ ಬರೋವಾಗ welcome board ಅದನ್ನ ಕಟ್ಟಲೇಬೇಕು, ಒಂದು ಕಾರಣ ಕಟ್ಟು ಅಲ್ಲೊಂದು ನಾವು ಒಂದು ನಮ್ಮೂರು ನಾವು ನಾವೆಲ್ಲ ಒಂದು ಈ ಊರು ಗ್ರಾಮಸ್ಥರೆಲ್ಲ ಹೋಗಿ ಅದನ್ನು ಬರ್ಮಾಡ್ಕೊಳೋದು ಅದು ಪದ್ಧತಿ ಕರೆಕ್ಟಾಗಿದೆ.
Welcome
ಕಳ್ಸಿಗಳು ಎತ್ಕೊಂಡ್ಬರೋದೆಲ್ಲ ಅಂಗನವಾಡಿ ಅವ್ರಿಗೆ ಹೇಳಿದ್ದಾರೆ.
ಗೌರ್ಮೆಂಟ್ ಅವ್ರಿಗೆ
ಟೀಚರ್ಸು ಐದು ಜನ ಮೂರು ಜನ ಕರ್ಕೊಬರ್ಬಾರ್ದು, ನೀವೇ ಡಿಸೈಡ್ ಮಾಡಬೇಕು ಒಬ್ಬೊಬ್ರು ಇಷ್ಟು ಜನನಂತ ಪರ್ಟಿಕ್ಯುಲರ್ಗೆ ಅವ್ರನ್ನ ಕರ್ಕೊಂಬಂದು ಅದನ್ನ ನೀವು ಜವಾಬ್ದಾರಿ ತಗೊಳ್ರಿ, ನೀವು ವೈಯಕ್ತಿಕವಾಗಿ ಜವಾಬ್ದಾರಿ ತಗೊಳ್ರಿ. ನಾವು ಹೇಳಿದ್ವಿ, ಸಿ ಡಿ ಪಿ ಅವ್ರು ಹೇಳ್ದೆ ಅಂತ ಹೇಳ್ಬೇಡ್ರಿ.
ಕೇಂದ್ರ ಒಂದು ಕೇಂದ್ರದಿಂದ
ಎಷ್ಟು ಅದು ನಿಮ್ಮ ಇದು ನಮ್ಮ ಮನೆಯ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನೀವೆಲ್ಲ ಮಕ್ಕಳನ್ನ ಕರ್ಕೊಂಬರೋ ಜವಾಬ್ದಾರಿ ನೀವು ಇಟ್ಕೊಳ್ಳೋದು ಒಳ್ಳೆ.
ಮಕ್ಕಳೆಲ್ಲ ಮಕ್ಕಳು ಕರ್ಕೊಂಡ್ ಬರೋದಿಲ್ಲ,
ಮಕ್ಕಳನ್ನೇ ಕಳ್ಸಿಗಳು ಕಳ್ಸಿಗಳ ಜವಾಬ್ದಾರಿ ಅವ್ರದ್ದು.
ಕಳ್ಸಿಗಳು ಕರ್ಕೊಂಡ್ ಬರ್ಲಿ, ಹೌದು. ಇವಾಗ ಎಂಟು ಎಂಟು ಕೇಂದ್ರ ಇದೆಯಾ? ಅಂಗನವಾಡಿ ಸೆಂಟರ್ಸ್ ಎಷ್ಟಿದೆ bethamangala? ಒಂದೊಂದು ಸೆಂಟರ್ ಒಂದು ಹತ್ತು ಜನ ಬರ್ಬೇಕು.
ಹಾಗೆ ಅದನ್ನ ನಾವು ನೀವೆಲ್ಲ ದಲಿತ ಮುಖಂಡರು, ನಮ್ಮ ಅಧ್ಯಕ್ಷರೆಲ್ಲ ನಿಂತ್ಕೊಂಡು ನಾಲ್ಕೈದು ಫೋಟೋಸ್ ತರ್ಸೋಣ, ಹೆಂಗ್ ಮಾಡಿದ್ದಾರೆ ಸ್ವಲ್ಪ ಎಲ್ಲೂ ಮಾಡದಿರೋ ಆ ಥರ ವ್ಯವಸ್ಥೆ ನೀಟಾಗಿ ನೀಟಾಗಿ ಒಳಗಡೆ ಗ್ರ್ಯಾಂಡ್ ಆಗಿ ಫ್ಲವರ್ ಡೆಕೋರೇಷನ್ ಮಾಡಿಸೋಣ. ಅನ್ನದಾನ ಏನೋ ಹೇಳಿದರೆ ಅದನ್ನ ರೆಡಿ ಮಾಡೋಣ, ಇದೆಲ್ಲ ಒಳ್ಳೇದು. ಪಲ್ಲಕ್ಕಿ ಬಂದಮೇಲೆ ಫಸ್ಟೇ ಡಿಸೈಡ್ ಮಾಡ್ಕೋಬೇಕು, ಪಲ್ಲಕ್ಕಿ ಹೆಂಗೆ ಹೋಗ್ಬೇಕು ಹೆಂಗೆ ಬರ್ಬೇಕು. ಇವ್ರು ಯಾರು ಅವ್ರು ಹೇಳಿದ್ರು, ಇವ್ರು ಯಾರು ಹೇಳ ಎಲ್ಲರೂ ಒಂದೇ ಹೇಳ್ಬೇಕು. ಫಸ್ಟ್ ಹಾಕೊಂಡ್ಬಿಟ್ಟು ಈ ಥರ ಮಾಡಿದ್ರೆ ನಮ್ಮ ಊರಿಗೂ ನಮ್ಮ ಎಲ್ಲರಿಗೂ ಗೌರವ ಬರ್ತದೆ.
ಜಾತ್ರೆಗಿಂತ ಮೊದಲು ಸ್ಟೇಜ್ ಮುಂದೆನಾ ಹಿಂದೆನಾ?
ಆ ಸ್ಟೇಜು ತತ್ವಗಳು ಸಿದ್ಧಾಂತ ಎಲ್ಲ ಹೇಳೋದಕ್ಕೆ ಯಾರನ್ನ ಒಬ್ರನ್ನ ಒಳ್ಳೆ ಇವ್ರನ್ನ ಕರ್ಸ್ಕೋಬೇಕು ಫಸ್ಟ್. ಅವ್ರ ಜವಾಬ್ ಸ್ಪೋಕ್ಸ್ ಪರ್ಸನ್ ಇರ್ಬೇಕು, ಕ್ಲೀನಾಗಿ ಡ್ರಾಫ್ಟ್ ಆಗಿ ಹೇಳೋದಕ್ಕೆ.
ಖಂಡಿತವಾಗ್ಲೂ ನಮಗೂ ಕೆಲವೊಂದೆಲ್ಲ ಗೊತ್ತಿಲ್ಲ, ನಾವು ಕಲ್ತ್ಕೊಳ್ಳೋದಿರುತ್ತೆ.
ಜವಾಬ್ದಾರಿ ಯಾರಿಗೊಬ್ರು ಕೊಟ್ಟು ಇಲ್ಲ bethamangala ಕಾರ್ಯಕ್ರಮ ಕರೆಕ್ಟ್ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಯಾವುದು ಕುಂದುಕೊರತೆ ಇಲ್ದಿರ ಯಾರೋ ಸ್ಪೋಕ್ಸ್ ಮ್ಯಾನ್ಸ್ ಕರೆಸಿ ಅವ್ರನ್ನ ಆ ಟೈಮಿಂಗ್ ಈ ಟೈಮಿಂಗ್ ಬರಬೇಕು, ಈ ಟೈಮಿಂಗ್ ಹೋಗ್ಬೇಕು ಅಂತ ಇಷ್ಟು ಮಾಡಿದ್ರೆ ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ.
ಯಾರೋ ಒಬ್ರು ಬಂದು ಒಳ್ಳೆ
ರಥಬೀದಿ ಯಾವ ಕಡೆ ಎಲ್ಲಿಂದ?
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸೂಚನೆ ಸಲಹೆಗಳನ್ನೆಲ್ಲ ಕೊಟ್ಟಿರ್ತೀರಾ.
Good question.
ಸಂಘಟನೆಗಳಿಂದ ಸಂಘಟನೆಗಳಿಂದ ತಾವೇನ್ ಮಾಡಿಸ್ತೀರಾ, ನಾವೇನ್ ಮಾಡಿಸ್ಬೇಕು, ನಮ್ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ನಾವು ಅದನ್ನ ಮಾಡ್ತೀವಿ. ಇಷ್ಟೊತ್ತಲ್ಲಿ ಮಾತಾಡಿದ್ರಲ್ಲ, ತಮಟೆಗಳು ಚೆನ್ನಾಗಿರ್ಬೇಕು, ತಮಟೆಗಳು ಎಲ್ಲ ಅದರಲ್ಲಿ ನಮ್ ಜವಾಬ್ದಾರಿ ಏನು, ತಾವೇನ್ ಮಾಡಿಸ್ತೀರಾ, ನಾವೇನೇನ್ ಮಾಡಿಸ್ಬೇಕು, ನಮ್ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ನಾವು ಅದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀವಿ.
ಸರ್ಕಾರ ಆದೇಶದಂತೆ ಮಾಡು ಸರ್, ಅದು ನೀವು ಮಾಡ್ಬೇಕಲ್ಲ ಎಲ್ಲ.
ಸರ್ಕಾರ ಅಲ್ಲ ಅಣ್ಣ, ಅಲ್ಲ ಅಣ್ಣ, ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಅದ್ ನಾವು ಮಾಡಿಸ್ತೀವಿ.
ಅವ್ರೇನ್ ಹೇಳ್ತಾರೆ,
ಇವಾಗ
ನಾವು ಸಂಘಟನೆಗಳಿಂದ ಏನು ಮಾಡ್ತೀವಿ ಅಂತ ಕೇಳೋಕೆ ನಾವು ಮಾಡೋದು ಬೇರೆ ಇರತ್ತೆ. ಪಂಚಾಯತಿಗಳಲ್ಲಿ ನಾವು ಮಾಡೋದು ಮಾತಾಡೋದು ಬೇರೆ ಇರತ್ತೆ. ಅದನ್ನ ಈ ಸಭೆಯಲ್ಲಿ ಮಾತಾಡೋದು ಸಮ ಅಲ್ಲ ಸರ್, ಬೇಡ. ಈಗ ಅಧ್ಯಕ್ಷ, ನೀವು ನಮ್ಮ ಸಂಘಟನೆ ಕಡೆಯಿಂದ ಏನ್ ಮಾಡ್ಬೇಕು ಹೇಳಿ ಮಾಡ್ತೀವಿ.
ಈಗ
ಈರೇಣ ಏನ್ ಮಾಡ್ಬೇಕು ಹೇಳಿ ಸರ್.
ಏನೋ ಇವಾಗ ಲಘು ಉಪಹಾರ ಒಂದು ಪ್ರಸಾದ ತರ ಏನೋ ಅಂದ್ರು, ಅದಕ್ಕೂ ರೈಟ್. ಅದನ್ನ ಇವಾಗ ನೋಡಿ ನಾವೇನೇನ್ ಮಾಡಿಸ್ತೀವಿ ಅಂತ ಹೇಳಿ ಹೋಗ್ಲಿ.
ಅಲ್ಲ, ನಾವೇನ್ ಮಾಡ್ತೀವಿ
ಇವಾಗ ಅಲ್ಲಿ ಅಂಬೇಡ್ಕರ್ ಹತ್ರ ಅಣ್ಣ ಉಣ್ಣಣ್ಣ అంబేద్కర్ కాదు నా ఐడియా చెప్తాను నేను చిన్నాడు మీరు సజెషన్ ఇవ్వండి నేను తీసుకుంటా తప్పేంలే నాకు అనిపించింది నేను చెప్తా ఉండ. ಇವಾಗ ಅಲ್ಲಿ ಅಂಬೇಡ್ಕರ್ ಹತ್ರ ಹೂವಿನ ಡೆಕೋರೇಷನ್ ಮಾಡಿಸ್ತೀವಿ ಪಂಚಾಯತಿ ಕಡೆ. ಪ್ರಸಾದ ಕೊಡ್ಬೇಕು ಅಂದ್ರೆ ಅದನ್ನ ಮಾಡಿಸ್ತೀವಿ. ಒಂದು ಬುಕ್ಸ್ ಒಂದು ನೂರು ಕೊಡಿ ಅಂದ್ರೆ ಅದು ಮಾಡಿಸ್ತೀವಿ. ಆಮೇಲೆ ಲೈಟಿಂಗ್ ಮಾಡಿಸ್ತೀವಿ. ಲೈಟಿಂಗ್ ಗ್ರ್ಯಾಂಡ್ ಆಗಿ ರೆಗ್ಯುಲರ್ ಆಗಿ ಹಾಕ್ಸೋದಲ್ದಿರ ಮೇಲೆ ಎಲ್ಲ ಹಾಕ್ಸ್ತೀವಿ. Welcome board ಮಾಡಿಸ್ತೀವಿ. ಬೇರೆ ಏನ್ ಮಾಡಿಸ್ಬೇಕು? ತಮಟೆಗಳು ಅಂದ್ರೆ ಸ್ಟೇಜ್ ಪ್ರೋಗ್ರಾಮ್ದು ಸ್ಟೇಜ್ ಸ್ಟೇಜ್ ಹಾಕ್ಸೋದು, ಅಲ್ಲಿ ಪೆಂಡಾಲ್ ಹಾಕ್ಸೋದು ಅದು ಮಾಡಿಸ್ತೀವಿ.
ಮೈಕ್ ಹಾಕ್ಸ್ಬೇಕು, ಅದೆಲ್ಲ ಹಾಕ್ಸ್ಬೇಕು.
ಟೂ ಬ್ಲಡ್ ಇದೆಯಲ್ಲ, ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಲ್ಲಿ ರಿಸರ್ವೇಶನ್ ಅಮೌಂಟ್ ಅಲ್ಲಿ ನಿಮಗೆ ಖರ್ಚು ಮಾಡೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಸಂಘಟನೆಗಳ ಒತ್ತಾಯದ ಮೇರೆಗೆ?
ದೇವರಾಜ್ ಅವರೇ,
ಸರ್, ನಾನು ಅಧ್ಯಕ್ಷರಿಗೆ ಒಂದು ನಿಮಿಷ ಇರಿ ಸರ್.
ಇಲ್ಲ, ಮಾತಾಡ್ಲಿ ಬಿಡಿ, ಫ್ರಂಟ್ ಇದೆ, ಮಾತಾಡ್ಲಿ.
ಏ, ಒಂದ್ ನಿಮಿಷ ಇರಿ, ನೀವು ಒಂದ್ ನಿಮಿಷ ಇರಿ. ಅವರು ನಮಗೆ ಒಂದು ಒಳ್ಳೆ ಪ್ರಶ್ನೆ ಹಾಕಿದ್ರು, good question, also good question. But eighteen percent ಇದೆಯಲ್ಲ ಅಮೌಂಟು ಎಷ್ಟು ರಿಮೈನಿಂಗ್?
ಅದಕ್ಕೆ ಮೂರು ಲಕ್ಷ ಚಿಲ್ಲರೆಗೆ ಎಸ್ಟಿಮೇಟ್ ಮಾಡಿಸಿದೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ ಅಂಬೇಡ್ಕರ್
ಇರಿ, ಇರಿ, ಇರಿ,
ಅದ್ರಲ್ಲ ಇನ್ಯಾವ್ದು ಕೇಳ್ತಾರೆ ಸರ್, ಯಾವ ಫಂಡ್ ಅದು ಬೇರೆ.
S C S T amount ಈಗ ಫಿಫ್ಟೀನ್ ಫೈನಾನ್ಸ್ ಆಗಲಿ, ಫೋರ್ಟೀನ್ತ್ ಆಗಲಿ, ನಂಬರ್ ಒನ್ ಆಗಲಿ, ಎಲ್ಲ ಅನುದಾನದಲ್ಲಿ ಹದಿನೈದು ಹದಿನಾರು ಇದರಲ್ಲಿ ಏನು ಫೈನಾನ್ಸ್ ಇದೆ ಇದರಲ್ಲಿ ಬರ್ತಕ್ಕಂಥದ್ದೆಲ್ಲ ಟ್ವೆಂಟಿ ಟೂ ಪಾಯಿಂಟ್ ಪರ್ಸೆಂಟ್ ತೆಗೆದು ರಿಸರ್ವ್ ಇರಬೇಕು ಅಂತ ಗೈಡ್ಲೈನ್ ಸರ್ಕಾರ.
ಒನ್ ಅಕೌಂಟ್.
ಅದರಲ್ಲಿ ಎಷ್ಟು ಹಣ ಖರ್ಚು ಮಾಡಿದ್ರಿ, ಎಷ್ಟು ಹಣ ಇದೆ, ಉಳಿತಾಯ ಹಣ ಯಾವ ಹೆಡ್ ಆಫ್ ಅಕೌಂಟಲ್ಲಿ ಇದೆ ನಿಮಗೆ? ಅದಕ್ಕೊಂದು ವಿಶೇಷ ಅಧಿಕಾರನೂ ಇದೆ. ಎಸ್ ಸಿ ಎಸ್ ಟಿ ಕಾರ್ಯಕ್ರಮಕ್ಕೆ ಬಳಸ್ಬೋದು, ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಬಳಸ್ಬೋದು ಅಂತಿದೆ, ದೀಪ ಹಾಕ್ಬೋದು ಅಂತಿದೆ, ಚರಂಡಿ ಹಾಕ್ಬೋದು ಅಂತಿದೆ, ರಸ್ತೆ ಮಾಡ್ಕೊಡ್ಬೋದು ಅಂತಿದೆ, ಹೆಣ್ಮಕ್ಳಿಗೆ ಓದೋದಕ್ಕೆ ಕೊಡ್ಬೇಕು ಅಂತಿದೆ, ಹೈಯರ್ ಎಜುಕೇಶನ್ ಕೊಡೋದಕ್ಕೂ ಇದೆ. ಬಾಬಾ ಸಾಹೇಬ್
ಯಾರಾದ್ರೂ ಡೆತ್ ಆದ್ರೆ ಅವ್ರಿಗೇನು ಇಲ್ಲ ಅಂದ್ರೆ ಅದಕ್ಕೆ ಇದೆ.
ಕೊಡ್ಬೋದು
ಅಲ್ಲ ಅಲ್ಲ, ಇದೆ.
ಕೊಟ್ಟಿದೀವಿ ಕೂಡ.
ಕೊಟ್ಟಿದೀವಿ.
ಇರಮ್ಮ ಒಂದು ನಿಮಿಷ ಪ್ಲೀಸ್. ಎಜುಕೇಶನ್ ಇಂದ ಎಲ್ಲದಕ್ಕೂ ಇದೆ. ನೀವು ದಲಿತ ಇರಮ್ಮ ಒಂದ್ ನಿಮಿಷ ಪ್ಲೀಸ್, ದಯವಿಟ್ಟು.
ಹೌದು, ಕೊಡ್ಸಿದ್ದೀವಿ. ಅಲ್ಲ, ಗಣ್ಯನೇ ಹೇಳ್ತಾರೆ, ಕೇಳ್ತೀನಿ.
ನೀವು ದಲಿತ ಸಂಘಟನೆಗಳಿಂದ ನಿಮ್ಮಿಂದ ಏನು ಅಂತ ನಿರೀಕ್ಷಿಸ್ತೀರಿ ಅಂತ ಅವ್ರ ಪ್ರಶ್ನೆ. ನಮ್ಮ ನಿರೀಕ್ಷೆ ನಿಮ್ಮ ಅಕೌಂಟಲ್ಲಿ ಅಕೌಂಟಲ್ಲಿ ಕ್ರಮ ಕಾರ್ಯಕ್ರಮ ಕರೆಕ್ಟಾ?